ಈಗ ಪೂರ ಮದು ಕಾರಂಜ ಡ್ಯಾಮಿಂದು ಮಳಿ ಬಿದ್ದಿ ಪೂರ ನಮ್ದೆಲ್ಲ ಲಾಸ್ ಆಗ್ಯದ ಸರ್. ನಾವು ಒಮ್ಮೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಹಾಕಿ ಹೊಲ ಮಾಡಿದೇವ್ರಿ, ಎಲ್ಲ ಲಾಸ್ ಆಗ್ಯದ. ಪೂರಾ ಒಂದು ರೂಪಾಯಿ ಏನು ಭೀ ಕೈಗಿಲ್ಲ, ಪೂರಾ ನೀರು ನಿಂತದ. ಹಿನ ಭೀ ಹೊಲದಾಗಿ ನೀರು ಖಾಲಿ ಆಗೋಲಾಗ್ಯಾವ, ಪೂರಾ ಎಷ್ಟು ಲಾಸ್ ಆಗ್ಯಾವ ಸರ್. ಏನಾದ್ರೂ ಈಗ ಗೌರ್ಮೆಂಟ್ ಏನಾರ ಸಹಾಯ ಮಾಡ್ತಂದ್ರೆ ನಾವು ಇರ್ತೇವ್ರಿ, ಇಲ್ಲೋದ್ರೆ ಪಾಸಿಕೊಂಡು ಸತ್ತೋಗ್ಬೇಕಾಯ್ತ ರೀ. ಮತ್ತೇನಿಲ್ಲ ಸರ್. ಎಷ್ಟಾದ್ರೂ ನೋಡ್ರಿ, ಮುಖ್ಯಮಂತ್ರಿ ಆಗಲಿ, ನಮ್ಮ ಶಾಸಕರ, ನಮ್ದು ಉಸ್ತುವಾರಿ ಸಚಿವರ, ಅವ್ರು ಏನಾರ ಗಮನ ತಗೊಂಡು ನಮ್ಮಂತ ರೈತರಿಗೆ ಏನಾದ್ರು ಸಹಾಯ ಮಾಡ್ರ ಅಂದ್ರೆ ನಮ್ಮ ಬದುಕು ರೈತರು ಬದುಕು ಉಳಿತೇವ್ರು, ಇಲ್ಲೋದ್ರ ಮುಗ್ದ.
ಇವತ್ತೇನು ಬೀದರ್ ಜಿಲ್ಲಾದ್ಯಂತ ವಾಡಿಕೆಗಿಂತ ಅಧಿಕ ಮಳೆಯಾಗಿದೆ. ಇದು ಅತಿವೃಷ್ಟಿ ಅಂತ ನಾವು ಹೇಳ್ಬೋದು. ಇವತ್ತು ವಿಶೇಷವಾಗಿ ನಮ್ಮ ಔರಾದ್ ಮತ್ತು ಭಾಲ್ಕಿ ತಾಲೂಕದಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ದಾರೆ, ಸುಮಾರು ಒಂದು ಲಕ್ಷ ಹೆಕ್ಟೇರ್ ಇವತ್ತು ಬೆಳೆ ಅಧಿಕವಾಗಿ ನಷ್ಟ ಆಗಿರ್ತಕ್ಕಂಥದ್ದು ಅವ್ರು ಹೇಳಿದ್ದಾರೆ. ಆದ್ರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ರೈತರಿಗೆ ಅಭಯಹಸ್ತವನ್ನ ಚಾಚಿಲ್ಲ ಸರ್ಕಾರ. ಹಾಗಾಗಿ ನಾವು ಈ ಒಂದು ಸರ್ಕಾರಕ್ಕೆ ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ತಾ ಇದ್ದೇವೆ. ನಮ್ಮ ಈ ಭಾಗದ ವಿಶೇಷವಾಗಿ ಭಾಲ್ಕಿ ತಾಲೂಕಿನ ಒಂದು ಕಾರಂಜ ಸುತ್ತಮುತ್ತ ಹಳ್ಳಿಗಳಾಗಿರ್ತಕ್ಕಂಥದ್ದು ಇವತ್ತು ಕಣಜೆ ಆಗಿರ್ಬೋದು, ಹುಣಜೆ ಆಗಿರ್ಬೋದು ಮತ್ತು ನೆಲ್ವಾಡ ಆಗಿರ್ಬೋದು, ಚಕಾಪುರ್ ಮತ್ತು ಡೌರ್ಗಾಂವ್, ಮಾಶಿಮಾಡ್ ಈ ರೀತಿ ಎಲ್ಲಾ ಗ್ರಾಮಗಳಿಗೆ ಇವತ್ತು ನೀರು ನುಗ್ಗಿದೆ. ಇವತ್ತು ಬೆಳೆ ಸಂಪೂರ್ಣವಾಗಿ ಮುಂಗಾರು ಬೆಳೆ ಅಂತೂ ಇವತ್ತು ಹೊಲದಲ್ಲೇ ಕೊಳ್ತು ಹೋಗಿದೆ, ಸಂಪೂರ್ಣವಾಗಿ ನಷ್ಟ ಆಗಿದೆ. ಈಗಾಗಲೇ ಅಧಿಕಾರಿಗಳ ಗಮನ ಕೂಡ ಇದೆ. ಈಗ ಹಿಂಗಾರು ಬೆಳೆ ಕೂಡ ಅದೇ ರೀತಿ ಅದೇ ಪರಿಸ್ಥಿತಿ ಇದೆ. ಇವತ್ತು ತೊಗರಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿದೆ. ಮುಂದೆ ಬರ್ತಕ್ಕಂಥ ಬೆಳೆನೂ ಕೂಡ ಬೆಳೆಯುವ ಸ್ಥಿತಿ ಇಲ್ಲ, ಯಾಕಂದ್ರೆ ಹೊಲದಲ್ಲಿ ನೀರಿದೆ, ಕೆಸರಿದೆ, ಹೊಲಗಳೆಲ್ಲ ಹಸಿ ಇದೆ. ಹಾಗಾಗಿ ಹಿಂಗಾರು ಬೆಳೆ ಕೂಡ ತೆಗೆಯೋದು ಕಷ್ಟ ಇದೆ. ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕನಿಷ್ಠ ಒಂದ್ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿನಿಧಿ ಪರಿಹಾರವನ್ನ ಕೊಡಬೇಕು. ಜೊತೆಗೆ ತಕ್ಷಣ ಸರ್ಕಾರ ಒಂದು ನೆರವಿಗೆ ರೈತರ ನೆರವಿಗೆ ಧಾವಿಸ್ಬೇಕಂತಕ್ಕಂಥದ್ದು.